ಮಾಧ್ಯಮ ಮಿತ್ರರೇ, ಏನ್ ಈ ದಿನ ಡಿಸೆಂಬರ್ 25 ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮನುಸ್ಮೃತಿಯನ್ನ ಒಂದು ಸುಟ್ಟಂತಹ ದಿನ. ಸೂಕ್ಷ್ಮವಾಗಿ ಒಂದು ಹೇಳ್ಬೇಕು ಅಂತಂದ್ರೆ, ಈ ಒಂದು ಮನುಧರ್ಮ ಶಾಸ್ತ್ರ ಅನ್ನೋದು ಹಲವಾರು ಒಂದು ಶಾಸ್ತ್ರಗಳನ್ನ, ಉಪನಿಷತ್ತುಗಳನ್ನ, ಈ ವೇದಗಳನ್ನ ಒಳಗೊಂಡಂತಹ ಒಂದು ಶಾಸ್ತ್ರ ಇದು ಮನುಸ್ಮೃತಿ. ಇದರಲ್ಲಿ ಯಾವ ರೀತಿ ಒಂದು ಅನಾಚಾರಗಳಿತ್ತು ಅಂತಂದ್ರೆ, ಅಂದಿನ ಕಾಲದಲ್ಲಿ ಕೇವಲ ಮನುಸ್ಮೃತಿಯಲ್ಲಿ ಕೇವಲ ಬ್ರಾಹ್ಮಣರು ಮಾತ್ರ ಒಂದು ವಿದ್ಯೆ ಕಲಿಯುವಂತಹ ಒಂದು ದಿನ ಅದು. ವರ್ಣಾಶ್ರಮ ಪದ್ಧತಿ ಇದ್ದಂತಹ ಒಂದು ದಿನಗಳಲ್ಲಿ ಕೇವಲ ಬ್ರಾಹ್ಮಣರಿಗೆ ಬಿಟ್ರೆ ಬೇರೆಯವರಿಗೆ ವಿದ್ಯೆ ಇರ್ತಾ ಇರ್ಲಿಲ್ಲ. ಅಂತಹ ಒಂದು ಅನಾಚಾರ ಇದ್ದಂತಹ ಒಂದು ಕಾಲ. ಹಾಗೆಯೇ ಒಂದು ಸ್ತ್ರೀಯರು ಕೇವಲ ಏನು ಅಡಿಗೆ ಮನೆಗೆ ಮಾತ್ರ ಸೀಮಿತವಾಗಿದ್ದಂತಹ ಒಂದು ಕಾಲ. ಹಾಗೆಯೇ ನೀವು ವಿಚಾರ ಈಗ ಏನು ಕೋರೆಗಾಂವ್ ವಿಜಯೋತ್ಸವ ಏನಕ್ಕಾಯ್ತು ಅಂತಂದ್ಬಿಟ್ಟು ಕೂಡ ತಾವು ತಿಳ್ಕೊಬಹುದು. ಈ ಒಂದು ಪೇಶ್ವೆಗಳ ಕಾಲದಲ್ಲಿದ್ದಂತಹ ಒಂದು ಅತಿ ಹೀನ ಅನಾಚಾರ ಪದ್ಧತಿಗಳಿಂದಾನೇ ಒಂದು ಕೋರೆಗಾಂವ್ ವಿಜಯೋತ್ಸವ ಕೂಡ ನಡೀತದೆ. ಅಂತ ಅನಾಚಾರಗಳಿಂದ ದೂರ ಇರಬೇಕು, ಅಂತ ಒಂದು ಮೂಢನಂಬಿಕೆಗಳಿಂದ ದೂರ ಇರಬೇಕು. ಜನರೆಲ್ಲರೂ ಕೂಡ ಏನು ಮನುಷ್ಯರಾಗಿರೋರೆಲ್ಲರೂ ಕೂಡ ಸಮಾನರು ಅನ್ನೋ ಒಂದು ವಿಷಯವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಒಂದು ಭಾರತ ದೇಶಕ್ಕೆ ತಿಳಿಸ್ತಾ, ಆ ಒಂದು ಶಾಸ್ತ್ರಗಳು ಜನಸಾಮಾನ್ಯರಲ್ಲಿ ಇರಬಾರ್ದು, ಎಲ್ಲರೂ ಕೂಡ ಒಂದು ಜಾತ್ಯತೀತವಾಗಿ ಬಾಳ್ಬೇಕು ಅನ್ನೋ ಒಂದು ವಿಚಾರವನ್ನ ಒಂದು ಜನರಿಗೆ ಮುಟ್ಟಿಸ್ತಾ ಈ ಒಂದು ಮನುಸ್ಮೃತಿಯನ್ನ ತಿರಸ್ಕಾರ ಮಾಡ್ತಾರೆ. ಹಾಗೆಯೇ ಈ ಒಂದು ಮನುಸ್ಮೃತಿಯನ್ನು ಕೂಡ ಅಂದು ಸುಟ್ಟು ಜಾತ್ಯತೀತ ಒಂದು ದೇಶ ಆಗ್ಬೇಕು ಅಂತ ಅಂದ್ಬಿಟ್ಟು ಒಂದು ಕರೆ ಕೊಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಜೈ ಭೀಮ್, ಜೈ ಭಾರತ್.